ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಬರೀ ಇವತ್ತು early morning routine shoot ಮಾಡಾಕತ್ತೀನಿ. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ನನ್ನ morning routine ಏನೆಲ್ಲ ಇರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದಿರ ಪೂರ್ತಿಯಾಗಿ ನೋಡಿರಿ. ಹೊರಗಡೆ ಗಿಡ ಮಳೆಯಾಗಿತ್ತು ರೀ, ಎಷ್ಟು ಚಂದ ಗಿಡಗಳ ಮೇಲೆ ಎಲ್ಲ ಹನಿ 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 ಎಷ್ಟು ಚಂದ ಕೂತಿತ್ತು. ಸಿಕ್ಕಾಪಟ್ಟೆ ನೋಡೋಕೆ ಭಾಳ ಖುಷಿ ಆಯಿತು. ಎಲ್ಲ ಗಿಡಗಳನ್ನು ಎಷ್ಟು ಚಂದ ಚಿಕ್ಕೊಂಡವ್ರಿ, ಎಲ್ಲ ಬಾಡಿದ್ವು. ಕೊತ್ತಂಬರಿ ನೋಡ್ರಿ ಹೂವಾಗಿ ತಿರ್ಗಾ ಮತ್ತು ಬೀಜ ಆಗತೈತಿ. ನಾನೇನು ಉಪಯೋಗಿಸ್ಲೇ ಇಲ್ಲ ಅದನ್ನು. ಎದ್ದು ಕೂಡಲೇ ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಹೋದೆ. ಇವತ್ತು ಮನ್ವಿತಂದು ಸ್ಕೂಲಿನ ಸಲುವಾಗಿ ಅವ್ನ್ಗೆ ಇವತ್ತು ಹೇಳಿದ್ದೆ ನಂಗೆ ಬೇಗ ಎಬ್ಬಿಸು ಅಂತೇಳಿ. ನಿನ್ನೆ ನೈಟ್ ಹೋಮ್ವರ್ಕ್ ಪೂರ್ತಿ ಮಾಡಿರಲಿಲ್ಲ, ಬೇಗ ಎಬ್ಬಿಸು ಮಮ್ಮಿ ಅಂತ ಹೇಳಿದ್ದ. ಅವ್ನ ಸಲುವಾಗಿ ನಾನು ಬೇಗ ಎದ್ದೆ. ಆದ್ರೆ ಅವ್ನ್ಗೆ ನಿದ್ದೆ ಮಾಡೋದು ನೋಡಿ ಎಬ್ಸೋಣಕ್ಕೆ ಮನ್ಸು ಆಗಲಿಲ್ಲ. ಇರ್ಲಿ ಬಿಡು, ಆಮೇಲೆ ಮಾಡಿದ್ರೆ ಆಯ್ತು ಅಂತೇಳಿ ಸುಮ್ಮನೆ ಬಿಟ್ಟೆ ರೀ. ಎದ್ದು ಈಗ ಹೊರಗಡೆದು ಎಲ್ಲ ಕ್ಲೀನ್ ಮಾಡಿಕೊಂಡು ಒಳಗಡೆ ಬಂದೆ. ಈಗ ಇವತ್ತು ನಾನು ಮನ್ವಿತನ ಸ್ಕೂಲಿಗೆ ಕಳ್ಸೋಕ್ಕಿಂತ ಮುಂಚೆನ ನಾನು ಮನೆ ಒರೆಸ್ಕೊಳ್ಳೋದು ಅದೆಲ್ಲ ಆಗೋದಿಲ್ಲ, ಬಹಳ ಕಷ್ಟ. ಯಾಕಂದರೆ ತನ್ಮಯ್ ನನ್ನ ಜೊತೆನೇ ಎದ್ದು ಬಿಡ್ತಾನೆ ರೀ. ಅದ್ರಾಗ ಈಗ ಹೊರಗಡೆ ಹನಿ ಒಂದು ಇರುತ್ತೆ, ಬೇಗ ಒಣಗೋದಿಲ್ಲ ಆ ನೆಲ ಎಲ್ಲ. ಆಮೇಲೆ ಅವ್ನು ನನ್ನ ಹಿಂದೆ ಹಿಂದಿಂದ ಓಡಾಡ್ತಿರ್ತಾನೆ, ಬೀಳೋದು ಇಂಥವೆಲ್ಲ ಭಾಳ ಕಿರಿಕಿರಿ ಆಕ್ಕವು. ಹಾಗಾಗಿ ನಾನು ಆಲ್ಮೋಸ್ಟ್ ಮನ್ವಿತಗೆ ಸ್ಕೂಲ್ ಕಳ್ಸಾದ್ಮೇಲೆ ಎಲ್ಲ ಒರ್ಸ್ಕೊಳೋದನ್ನೆಲ್ಲ ಮಾಡಿರ್ತೀನಿ. ಇವತ್ತು ಮಾತ್ರ ಮಾಡ್ಕೊಳಬೇಕು ಅಂತ ಅಂದ್ಕೊಂಡು ಬೇಗ ಅಂದ್ರೆ ಬೇಗ ಎದ್ದಿದ್ದೆ ನಾನು. 5:30ಗೆ ಎದ್ದಿದ್ದೆ. ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಕ್ಲೀನಿಂಗ್ ಮಾಡ್ಕೊಳತ್ತೀನಿ. ಟೈಮ್ ಆಗೈತಿ 6 ಗಂಟೆನೂ ಇನ್ನೂ ಆಗಿದ್ದಿಲ್ಲ, ಸ್ವಲ್ಪ ಕಡಿಮೆ ಇತ್ತು ನಾನು ಇದನ್ನ ಒರ್ಸ್ಕೊಳುವಾಗ. ಹಾಗಾಗಿ ಅವರು ಇನ್ನೂ ಎದ್ದಿದ್ದಿಲ್ಲ. ಅವ್ರು ಹೇಳತ್ಲೆ ಅಟ್ಲೀಸ್ಟ್ ಹೆಂಗೆ ಒರ್ಸ್ಕೊಂತೀನಿ ಅದ್ರ ಮೇಲೆ ಇನ್ನೊಂದು ಒಣ ಬಟ್ಟೆ ತೊಗೊಂಡು ಒರ್ಸಿ ಆದರೂ ಒಣಗಿಸ್ಬೇಕು ಮನೆಯನ್ನ ಅಂತ ಅಂದ್ಕೊಂಡು ಬೇಗ ಬೇಗ ಒರ್ಸ್ಕೊಳಕತ್ತಿದ್ದೆ. ಆಮೇಲೆ ಈಗ ಹಬ್ಬ ಬಂದಲ್ರಿ, ಇದ್ರದ್ದು ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕು. ಸದ್ಯಕ್ಕೆ ಇವತ್ತು ಇದನ್ನಷ್ಟೇ ಮಾಡ್ಕೋತೀನಿ. ಇನ್ನೊಂದು 2 ದಿನ ಬಿಟ್ಟು ಫುಲ್ ಡೀಪ್ ಕ್ಲೀನ್ ಮಾಡ್ಕೋಬೇಕು. ಅಮಾವಾಸ್ಯೆ ಒಳಗನ ಮಾಡ್ಕೊಳಬೇಕು, ಯಾಕಂದ್ರೆ ಶ್ರಾವಣ ಮಾಸ ಚಾಲುವಾಗುತ್ತೆ. ಅದಕ್ಕೂ ಎಷ್ಟು ಆಮೇಲೆ ಕಾಲೊಂದು ಅಷ್ಟು ಉರಿ, ನೀರು ಬಿದ್ದಾಗೆಲ್ಲ ಇನ್ನೂ ಉರಿಯಾಕತ್ತೈತಿ. ಹಾಗಾಗಿ ನಾನು ಮನ್ಸ ಇಚ್ಛೆಯಾಗಿ ಮನೆ ಕೆಲಸನ ಮಾಡೋಕೆ ಆಗೋಲ್ದು, ಅನಿವಾರ್ಯವಾಗಿ ಮಾಡಬೇಕಂತ ಹೇಳೋದು ಮಾಡೋದು ಆಗೈತಿ. ಇದನ್ನು ಮನೆ ಒರ್ಸೋದು ಬಿಟ್ಟು ನನ್ನ ಕಾಲು ನೋವು ಆದ್ವಲ್ಲ, ಅದು ಹಿಂದಿನ ದಿವಸ ಒರ್ಸಿದ್ದು ನಾನು ಮನೇನ ಅಲ್ರಿ, ಅದಕ್ಕೂ ಹಿಂದಿನ 2 ದಿನ ಹಿಂದೆ ಒರ್ಸಿದ್ದು. ಹತ್ತತ್ರ ಒಂದು ವಾರನ ಆತೇ ನಮ್ಮ ಮನೆ ಒರ್ಸಿ ನಾನು ಕಾಲು ನೋವು ಆಗಿದ್ದಕ್ಕೆ. ಹಾಗಾಗಿ ಇವತ್ತು ಏನಾದರೂ ಆಗಲಿ ಒರ್ಸ್ಕೊಂಡು ಬಿಡೋಣ ಅಂತ ಅಂದ್ಕೊಂಡು ಕ್ಲೀನ್ ಮಾಡ್ಕೊಳಕತ್ತಿದ್ದೆ. ಇಲ್ಲಾಂದ್ರೆ ಅದು ಮಳೆ ನೀರಿಗೆ ಅಡ್ಡಾಡಿರ್ತಾರಲ್ರಿ, ಎಲ್ಲ ಕಲಿ ಕಲಿ ಇರ್ತೈತಿ. ಅದ್ರಾಗ ತನು ನೆಲದಾಗ ಜಾಸ್ತಿ ಆಟ ಆಡೋದು, ಕೆಳಗೆ ಬಿದ್ದಿದ್ದು ತೊಗೊಂಡು ಬಾಯಾಗ ಹಾಕೊಳೋ ಚಾನ್ಸ್ ಜಾಸ್ತಿ ಮಾಡ್ತಾನೆ ಅವನು, ಆ ಥರ ಇರ್ತೈತಿ. ಹಾಗಾಗಿ ಏನಾಗಲಿ ಇವತ್ತು ಹೆಂಗಾದ್ರೂ ಮಾಡಿ ಬೇಗ ಎದ್ದು ಮುಗಿಸ್ಬಿಡೋಣ ಎಲ್ಲ ಕೆಲಸ ಅಂದ್ಕೊಂಡು ಹಿಂದಿನ ದಿವಸನ ನಾನೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಒಬ್ಬರು ಕೇಳಿದ್ರಿ ಬೇಗ ಟಿಪ್ಸ್ ಹೇಳ್ರಿ ಅಂತೇಳಿ, ಹಿಂದಿನ ದಿನನೇ ಎಲ್ಲ ಪ್ಲ್ಯಾನ್ ಮಾಡ್ಕೋಬೇಕ್ರಿ. ಈಗ ನೋಡಿರಿ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿದು ನಾನು ತಲೆ ಸ್ನಾನ ಮಾಡಿಕೊಂಡು ಬಂದೆ. ಹಿಂದಿನ ದಿವಸ ಏನು ನಾಳೆ ಏನೇನೆಲ್ಲ ಐತಿ, ನಾಳೆ ಟಿಫನ್ ಏನು, ಬಾಕ್ಸಿಗೆ ಏನು, ಏನೆಲ್ಲ ಕೆಲಸ ಮಾಡ್ಬೇಕಂತೇಳಿ ಒಂದು ಪ್ಲ್ಯಾನ್ ಅಂತ ಮಾಡ್ಕೊಂಡ್ರೆ ಬೆಳಿಗ್ಗೆ ಬೇಗ ಎದ್ದೇಳಕ್ಕೆ ಭಾಳ ಅನುಕೂಲ ಆಗುತ್ತೆ ರೀ. ಇದನ್ನ ಒಂದು ಸರಿ ಮಾಡಿ ನೋಡಿರಿ, ಅದು ಒಂದೆರಡು ದಿನ ಕಷ್ಟ ಅದ, ಆಮೇಲೆ ತನಗೆ ತಾನೇ ರೂಢಿ ಆಗ್ಬಿಡ್ತೈತಿ. ಈವನ್ ನಾನು ಅಷ್ಟೇ ಅಲ್ಲ, ಮನ್ವಿತಿಗೆ ಸತ್ಯ ಒಂದು 7 ಗಂಟೆಗೆ ಎದ್ದೇಳೋನು, 7:30ಗೆ ಎದ್ದೇಳೋನು, ಈಗ 7 ಗಂಟೆಗೆ ಏಳಾಕತ್ತೇನ. ಈಗ ಮತ್ತು ನಿನ್ನೆಯಿಂದ 6:30 ಹಿಂಗತೆ ಎದ್ದೇಳಾಕತ್ತೇನ. ಒಂದಿನ ಕಷ್ಟ ಆಗಾಗತ್ತೆ ಯಾರಿಗೇ ಆಯಿತು, ಆಮೇಲೆ ತಾನೇ ರೂಢಿ ಆಗುತ್ತೆ. ಬೇಗ ಎದ್ದೇಳಕ್ಕೆ ಅನ್ನೋಕ್ಕೇನು ಇಷ್ಟ, ನಮ್ಮ ಒತ್ತಡ ನಮ್ಮ ಕೆಲಸ ಹೆಂಗಿರ್ತಾವೋ ಅದ್ರ ಮೇಲೆ ನಮ್ಮ ಮನಸ್ಥಿತಿ ಆಗತ್ತೆ. ಒಂದೆರಡು ದಿನ ರೂಢಿ ಆತಂದ್ರೆ ಆಮೇಲೆ ತನ್ನ ತಾನೇ ಅದು ಎಚ್ಚರ ಆಗ್ಬಿಡ್ತೈತಿ, ಅಲ್ಲಿಗೆ ಮೈಂಡು ಫಿಕ್ಸ್ ಆಗಿಬಿಟ್ಟಿರ್ತೈತಿ ಇಷ್ಟೊತ್ತಿಗೆ ಏಳ್ಬೇಕು ಅಂತೇಳಿ.
ಸ್ನೇಹಿತರೆ, ಈಗ ಬೆಳಗಿಂದ ಎಲ್ಲ ಕೆಲಸ ಮುಗೀತು, ಸ್ವಚ್ಛತೆ ಕಾರ್ಯಕ್ರಮ ಎಲ್ಲ ಮುಗೀತು. ಈಗ ಹೋಗ್ಬೇಕ್ರಿ ಅಡುಗೆ ಮನೆಗೆ. ಮನ್ವಿತಿಗೆ ಒಂದು ನೀರು ಇಡಬೇಕು ಒಂದು ಕಡೆ ಇಟ್ಟು ಅವನಿಗೆ ಜಳಕ ಮಾಡಿಸ್ಬೇಕು. ಈಗ ನಾನು ಚಪಾತಿ ಹಿಟ್ಟು ನಾದ್ತೀನಿ ರೀ ಡಬ್ಬಿಗೆ. ಬರ್ರಿ ನೋಡೋಣ ಏನೇನು ಮಾಡ್ತೀನಿ ಅಂತ. ಪೂಜೆ ಮಾಡಬೇಕು, ಟೈಮ್ ಆಗುತ್ತೆ. ಪೂಜೆ ಮಾಡ್ಕೊತ ಕೂತ್ರ ನೋಡ್ತೀನಿ. ಫಸ್ಟಿಗೆ ಇದನ್ನೆಲ್ಲ ರೆಡಿ ಇಟ್ಟು ಟೈಮ್ ಇದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಮನ್ವಿತ ಸ್ಕೂಲ್ ಕಳ್ಸಿಂದ ಮಾಡ್ತೀನಿ ರೀ. ನಿನ್ನೆ ಹಾಲು ತೊಗೊಂಬಂದಿದ್ರು, ಇಲ್ಲೆಲ್ಲೋ ಎಮ್ಮೆ ಹಾಲು ಸಿಗಾಕತ್ತ ಅಂದ್ರೆ ಎಮ್ಮೆ ಹಾಲು ತೊಗೊಂಬಂದಿದ್ರು. ರಾತ್ರಿ ಎಲ್ಲ ಮೂರು ಜನನೂ ಸ್ವಲ್ಪ ಸ್ವಲ್ಪ ಕುಡ್ದೀವಿ, ಇನ್ನು ಸ್ವಲ್ಪ ಅದಾವು. ಹೇಗೂ ನಂಗೆ ತಲೆನೋವು ಆಗತೈತೆ, ಬೇಗ ಎದ್ದೀನಿ ಇವತ್ತು, ಕೆಲಸನೇ ಜಾಸ್ತಿ ದಿನಕ್ಕಿಂತ. ಹಾಗಾಗಿ ಸ್ವಲ್ಪ ಟೀ ಅಥವಾ ಕಾಫಿ ಮಾಡ್ಕೊಂಡ್ರೆ ಐತೆ. ಬಿಸಿ ಇಟ್ಟೇನಿ ರೀ. ಈಗ ಹಿಟ್ಟು ಕಲ್ಸ್ಕೊಂಬರೋಣ, ಮೊದಲು ಹಿಟ್ಟು ನಾದಾನ ಎಲ್ಲಿಟ್ಟು. ಈಗ ನೋಡಿರಿ ಹಿಟ್ಟು ಸಾಣಿಸ್ಕೊಂಬಂದೆ. ನಾನು ಚಪಾತಿ ಮಾಡ್ಬೇಕಂತ ಅಂದ್ಕೊಂಡೆ, ಅಥವಾ ಚಪಾತಿ ಲೇಟ್ ಆಗುತ್ತಾ. ಹಾಗಾಗಿ ನಿನ್ನೆ ಮನು ಪುರಿ ಕೇಳಿದ್ರಿ, ಒಂದು ಪುರಿ ಮಾಡಂತೇಳಿ. ಹಾಗಾಗಿ ಪುರಿಗೆ ಹಿಟ್ಟು ಕಲ್ಸಾಕತ್ತೀನಿ. ಅದಕ್ಕೆ ಉಗುರು ಬೆಚ್ಚ ನೀರು ತೊಗೊಂಡೇನಿ ರೀ. ಇದಕ್ಕೇನು ಸೋಡಾ ಪುಡಿ ಏನೂ ಹಾಕಂಗಿಲ್ಲ. ಈ ಮೈದಾ ಹಿಟ್ಟಿನ ಪುರಿಗೆ ಅದಕ್ಕೆ ಸೋಡಾ ಪುಡಿ ಅದೆಲ್ಲ ಹಾಕ್ತಾರಲ್ರಿ, ಆದರೆ ಇದಕ್ಕೆ ಹಂಗೇನಿಲ್ಲ. ಸ್ವಲ್ಪ ಬೆಚ್ಚ ನೀರು ಹಾಕಿ ನಾದ್ಕೊಂಡ್ರೆ ಸಾಕು, ಉಪ್ಪು ಹಾಕೊಂಡು ಒಂಚೂರು, ಮತ್ತೇನು ಬೇಡ ಇದಕ್ಕೆ. ಅಷ್ಟು ಚಂದ ಪುರಿ ಬರ್ತಾವೆ ರೀ. ನೀವು ನೋಡೇ ನೋಡಿರಿ ಪುರಿ ಮಾಡಿದ್ದು ನಾನು, ಗೋಧಿ ಹಿಟ್ಟಿನ ಪುರಿ ಹೆಂಗಿರ್ತಾವೆ ಅಂತೇಳಿ. ಅಷ್ಟು ಚಂದ ಉಬ್ಬಿ ಉಬ್ಬಿ ಬರ್ತಾರೆ. ಈಗ ಮೈದಾ ಹಿಟ್ಟು ಅಷ್ಟಕ್ಕೂ ಹೆಲ್ತಿಗೆ ಭಾಳ ಚಲೋ ಅಲ್ಲಲ್ರಿ ಅದು. ಹಂಗಂದ್ರೆ ನಮ್ಮನೆ ಉಪಯೋಗ್ಸೋದು ಭಾಳ ಕಡಿಮೆ ರೀ. ಇಂಥದ್ದು ಕರ್ಜಿಕಾಯಿ ಅನಿವಾರ್ಯ ಅದ ಬೇಕಪ್ಪ ಇಂಥ ಒಂದು ಅಡುಗೆಗೆ ಅಂದಾಗ ಮಾತ್ರ ನಾನು ಉಪಯೋಗ್ಸೋದು. ಅದು ಬಿಟ್ರೆ ನಮ್ಮನೆ ನಿಜ ಹೇಳ್ತೀನಿ, ಮೈದಾ ಹಿಟ್ಟು ಅನ್ನೋದು ತರ್ಸಿರಲ್ಲ ನಾನು. ಅಂಥದ್ದೇನು ಕರ್ಜಿಕಾಯಿ ಮಾಡೋದಿದ್ದಾಗ ಅಷ್ಟೇ ತರ್ಸಿರ್ತೀನಿ ನಾನು, ಪಾವು ಕೆಜಿ ಭಾಳ ಅಂದ್ರೆ.
ಅದು ಬಿಟ್ಟರೆ ಬೇರೆ ಯಾವುದಕ್ಕಂದು ಯಾವುದಕ್ಕೂ ಮಾಡೋದೇ ಇಲ್ಲ ನಾನು ಮೈದಾ ಹಿಟ್ಟು ಹಾಕಿ ಏನೊಂದು ರೆಸಿಪಿನ. ಹಾಗಾಗಿ ನಾನೀಗ ಚಪಾತಿ ಪಲ್ಯನ ಮಾಡೋಕ್ಕಿದ್ರಿ, ಆದ್ರೆ ಲೇಟ್ ಆಗುತ್ತೆ. ನಾನು ಚಪಾತಿ ಮಾಡೋದು ಸ್ವಲ್ಪ ಲೇಟ್ ಮಾಡ್ಕೋತೀನಿ, ಹಾಗಾಗಿ ಬೇಡ ಇವತ್ತು ಪುರಿ ಮಾಡೋಣ. ನಾಳೆ ಇತ್ತು ಆ್ಯಕ್ಚುಲಿ ಪುರಿ. ನಾವು ವಾರದಾಗ 6 ದಿನವೂ ಒಂದೊಂದು ಇವನ್ನ ಹಾಕೊಂಡೇನಿ, ಟೈಮ್ ಟೇಬಲ್ ಹಾಕೊಂಡ್ರಿ, ಇಂಥ ದಿನ ಇಂಥದ್ದು ಲಂಚ್ ಬಾಕ್ಸು ಅಂತೇಳಿ. ಅದ್ರ ಪ್ರಕಾರ ಆದ್ರೆ ನಾಳೆ ಶುಕ್ರವಾರ ಇತ್ತಿದ್ದು ಪುರಿ. ಆದರೆ ನಾಳೆ ಶುಕ್ರವಾರ ನೀರು ಬರೋ ಗದ್ದಲಾಗ ಇಂಥವೆಲ್ಲ ಮಾಡ್ಕೊತ ಕೂಡೋಕ್ಕಾಗಲ್ಲ ರೀ. ಹಾಗಾಗಿ ನಾಳೆ ಯಾವುದಾದ್ರೂ ರೈಸ್ ಐಟಮ್ ಮಾಡಿಬಿಟ್ರೆ ಆಯಿತು. ಇವತ್ತು ಪುರಿ ಮಾಡಿಬಿಡೋಣ ಅಂತ ಹಿಟ್ಟು ಕಲ್ಸಾಕತ್ತೀನಿ. ಇದೇನು ತಡ ಆಗೋದಿಲ್ಲ ರೀ, ಇಷ್ಟು ಹಿಟ್ಟು ಕಲ್ಸ್ಕೊಂಡ್ರೆ ಅದಕ್ಕೆ ನೆನೆಯೋಕೆ ಟೈಮ್ ಕೊಡ್ಬೇಕಂತಲೇ ಇಲ್ಲ, ಆಗ ಮಾಡ್ಕೊಬೋದು. ಈ ಕಡೆ ಸ್ವಲ್ಪ ಚಟ್ನಿ ಮಾಡಿಕೊಂಡು ಬಡ ಬಡ ಕರ್ದು ಬಿಡ್ತೀನಿ ರೀ. ನಾಷ್ಟಕ್ಕಾಗತ್ತೆ, ಲಂಚ್ ಬಾಕ್ಸಿಗೆ ಆಗುತ್ತೆ.
ಊಟಕ್ಕೆ
ಊಟಕ್ಕೆ ಆಗುತ್ತಾ ಹೇಳ್ತಾರೆ ನೋಡ್ರಿ ಅಂತಾನು ಬಂಗಾರಿ, ಊಟಕ್ಕೆ ಆಗತ್ತಾ. ಮನು ಎದ್ದಿ ಕಂದ, ಹಾಂ ಬೇಗ ಬ್ರಷ್ ಮಾಡಿ, ಬುಕ್ ಹಾಸ್ತೀನಿ ಇವತ್ತು.
ಹೇಳಿದ್ನೆಲ್ಲ ನಿಮ್ಗೆ ಪೂರಿ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಆಮೇಲೆ ಹೇಳಿದ್ನಲ್ಲ ಮೈದಾ ಹಿಟ್ಟಿಂದಲ್ಲ ಗೋಧಿ ಹಿಟ್ಟಿಂದ ಅಂತೇಳಿ. ಇನ್ನೊಂದು ಏನಪ್ಪ ಅಂದ್ರೆ ಬೆಳಗಿನ ಟೈಮ್ನಾಗ ಈ ಚಪಾತಿ ಮಾಡೋ ದಿವಸ ನಂಗೆ ಚಪಾತಿಕ್ಕಿಂತ ಚಪಾತಿ ಸ್ವಲ್ಪ ಹೋಲ್ಸಿದ್ರೆ ಟೈಮ್ ಜಾಸ್ತಿ ತೊಗೋತೀನಿ ನಾನು ಚಪಾತಿ ಮಾಡೋಕೆ. ಆದ್ರೆ ಪೂರಿ ಮತ್ತು ಇಂಥ ತಾಲಿಪಟ್ಟು ಆದ್ರೆ ಬೇಗ ಬೇಗ ಆಗ್ಬಿಡ್ತಾವೆ. ಅದು ತಾಲಿಪಟ್ಟು ಮಾಡ್ಬೇಕಂತ ಅಂದ್ರೆ ಅವ್ನ್ಗೆ ಬೇಡ, ನಂಗೆ ಬಿಸಿ ಇದ್ದಾಗ ಅಷ್ಟೇ ತಿಂತೀನಿ ಅವನು, ನಂಗೆ ಅಲ್ಲಿ ಆರಿರ್ತವೆ ಒಲ್ಲೆ ಅಂತ ಹೇಳಿದ್ರೆ. ಹಾಗಾಗಿ ಪುರಿ ಆದ್ರೆ ತಾನಾಗಿ ಕೇಳಾಕತ್ತಾನ. ಅವ್ರು ಏನು ಕೇಳ್ತಾರೆ ಅದು ಮಾಡ್ಕೊಡೋದು ಭಾಳ ಚಲೋ. ಯಾಕಂದ್ರೆ ಪೂರ್ತಿ ಡಬ್ಬಿ ಖಾಲಿ ಮಾಡ್ಕೊಂಬರ್ತಾರೆ ಅಷ್ಟೆ. ನೋಡ್ತಿರ್ಬೋದು ಪೂರಿ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ನಂಗೆ ಮಾಡೋಕ್ಕೂ ಅಷ್ಟೇ ಇಷ್ಟ ರೀ. ಈಸಿನೂ ಐತಿ, ಆಮೇಲೆ ಬೇಗ ಟೈಮ್ ಕ್ವಿಕ್ಕಾಗಿ ಮಾಡ್ಕೋಬೋದು. ಆಮೇಲೆ ಅವನು ಇಷ್ಟಪಟ್ಟು ತಿಂತಾನೆ, ಹಾಗಾಗಿ ಇದನ್ನ ಮಾಡಿದೆ. ಪ್ರತಿಯೊಂದು ಪುರಿನೂ ನೋಡ್ತಿರ್ಬೋದು ನೀವು ಏನು ಮಸ್ತಾಗಿ ಬಂದಾವ ಅಂತೇಳಿ. ಅಷ್ಟು ಚಂದ ಉಬ್ಬಿ ಉಬ್ಬಿ ಬಂದವು. ಒಂದು ಪುರಿನೂ ಫೇಲ್ ಆಗೋ ಏನೇ ಮಾತೇ ಇಲ್ಲ. ಇದು ಗೋಧಿ ಹಿಟ್ಟಿನ ಪುರಿ ಒಳಗೆ ಅಷ್ಟೇ ಮಾಡ್ಕೋಬೋದು. ಏನು ಸೋಡಾ ಪುಡಿ ಸತಿ ಹಾಕಂಗಿಲ್ಲ ರೀ, ಜಸ್ಟ್ ಸ್ವಲ್ಪ ಉಗುರು ಬೆಚ್ಚ ನೀರೊಳಗೆ ಕಲಸಿದ್ರೆ ಸಾಕು, ಸ್ವಲ್ಪ ಉಪ್ಪು ಹಾಕಿ ಇಷ್ಟು ಪರ್ಫೆಕ್ಟಾಗಿರುವಂಥ ಪೂರಿ ಬರ್ತಾವೆ. ಆಮೇಲೆ ಅದು ನೀವು ತಾಲಿಪಟ್ಟು ರೆಸಿಪಿ ಕೇಳಿದ್ರಿ, ನನ್ನ ಶಿಲ್ಪಾ ಮನೋಜ್ ಅಫಿಷಿಯಲ್ ಚಾನಲ್ನಾಗ ಅಪ್ಲೋಡ್ ಮಾಡೀನಿ ರೀ, ನೋಡಿರಿ. ಅದು ಭಾರಿ ಟೇಸ್ಟ್ ಆಗಿರ್ತೈತಿ. ಲಂಚ್ ಬಾಕ್ಸಿಗೆ ಮಾಡ್ಬೋದು, ಆದ್ರೆ ನಾನು ಸದ್ಯಕ್ಕೆ ಮಾಡಾಕತ್ತಿಲ್ಲ. ಅವ್ನ್ಗೆ ಯಾವಾಗ ಕೇಳ್ತಾನೋ ಅವಾಗ ಮಾಡಿದ್ರೆ ಆಯ್ತು. ಆಲ್ಮೋಸ್ಟ್ ನಾನು ಕೂಡ ಅದನ್ನ ಬಿಸಿ ಬಿಸಿ ತಿನ್ನೋಕೆ ಇಷ್ಟಪಡ್ತೀನಿ ರೀ. ಅವೆಲ್ಲ ಮಧ್ಯಾಹ್ನ ಮೇಲೆ ಸ್ವಲ್ಪ ತಿನ್ನೋಕೆ ಟೇಸ್ಟ್ ಅನ್ಸೋದಿಲ್ಲ ಅಂತೇಳಿ. ಆಮೇಲೆ ನಿನ್ನೆ ವಿಡಿಯೋಕ್ಕೆ ಎಲ್ಲರೂ ನಾನು ನಿನ್ನೆ ಒಂದು ಏನು ನಮ್ಮ ಅಪ್ಪ ಒಂದು ರಿಟೈರ್ಡ್ ಆಯಿತು ಅಂತೇಳಿ ಒಂದು ಲಾಗ್ ಹಾಕಿದ್ನಲ್ಲ, ಆ ಲಾಗಿಗೆ ಎಲ್ಲರೂ ಅದನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ ಜಾಸ್ತಿ ಮಾಡ್ಕೊಂಡಿರಿ. ಅಂಥದ್ದು ಖುಷಿ ಪಡ್ರಿ, ರಿಟೈರ್ಡ್ ಆದ್ರೆ ಇಷ್ಟು ದಿವ್ಸ ದುಡ್ದಿರ್ತಾರೆ, ಈಗ ಆರಾಮಾಗಿ ಕುಂತು ಉಣ್ಣೋ ಅಂಥ ಟೈಮ್ ಈಗ ವಯಸ್ಸಾಗಿರ್ತೈತಿ, ಅದು ಖುಷಿ ಪಡಬೇಕಲ್ಲ, ಅದ್ರಾಗ ನೋವು ಪಡೋ ಅಂಥದ್ದು ಏನೈತಿ ಹಾಗೆ ಎಲ್ಲ ಹೇಳಿ ಸುಮಾರು ಜನ ಕಮೆಂಟ್ ಹಾಕೀರಿ. ನಾ ಹೇಳಿದ್ದನ್ನು ನೀವು ಅಪಾರ್ಥ ಮಾಡ್ಕೊಂಡಿದ್ದೆ ಜಾಸ್ತಿ ಜನ ಐತಿ.
ನೋಡ್ರಿ, ಪೂರಿ ಜೊತೆ ಚಟ್ನಿ ರೆಡಿ ಆಯ್ತು. ಇದಕ್ಕೇನಿಲ್ಲ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟಮಾಟೆ ಹಣ್ಣು ಹಾಕ್ಕೊಂಡು ಸೇಮ್ ಅವಲಕ್ಕಿಗೆ ಅದಕ್ಕೆ ಹುಳಿ ಮಾಡ್ತಲ್ಲ ಹಂಗೆ ಮಾಡಿ ಸ್ವಲ್ಪ ನೀರು ಹಾಕ್ಕೋಬೇಕ್ರಿ. ಸಕ್ಕರೆ ಜಾಸ್ತಿ ಹಾಕ್ಕೋಬೇಕು. ಹಾಕ್ಕೊಂಡು ಇದು ಕುದಿ ಬಿದ್ದ ತಡ್ಕೊಬಜ್ಜಿ, ಇದು ಕುದಿ ಪೂರ್ತಿ ಕೊತ್ತ ಕೊತ್ತ ಕುದಿಯಕತ್ತೈತಲ್ರಿ, ಆವಾಗ ಪುಟಾಣಿ ಹಿಟ್ಟನ್ನು ಮಿಕ್ಸಿ ಮಾಡಿ ಈ ಥರ ಕಲಸಿ ಹಾಕಿ ಇದನ್ನ ಆಫ್ ಮಾಡಿಬಿಡ್ಬೇಕು ರೀ. ಇದನ್ನು ಹಾಕಿದ ಮೇಲೆ ಇದನ್ನು ಕುದಿಸ್ಬಾರ್ದು, ಅದು ಈ ಪೂರ್ತಿ ಕುದೀಲಿ. ಕುದ್ಮೇಲೆ ಇದನ್ನ ಹಾಕಿ ಆಫ್ ಮಾಡಿಬಿಡೋದು ಇಷ್ಟ ರೀ ಸ್ವೀಟ್ ಚಟ್ನಿ ಮಾಡೋದು ಪೂರಿ ಜೊತೆಗೆ. ಈಗ ಅದು ಕುದಿ ಬೀಳತೈತೆ ನೋಡ್ರಿ. ಈಗ ನೋಡಿರಿ, ಈಗ ಥರ ಕುದಿಯುವಾಗ ಇದನ್ನು ಕಲಸಿಟ್ಕೊಂಡಿರೋಂಥದ್ದು ಹಿಟ್ಟಿನ ನೀರು ಹಾಕಿ ಆಫ್ ಮಾಡಿಬಿಡೋದ್ರಿ. ನೋಡಿರಿ, ರೆಡಿ ಆಯ್ತು ಚಟ್ನಿ.
ಯಾಕಪ್ಪ ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ತಮ್ಮ ಸದ್ಯಕ್ಕೆ ಇನ್ನೂ ಅವ್ನಿಗೆ ಯಾವುದೇ ಕೆಲಸ ಇಲ್ಲ ರೀ. ಹಂಗಾಗಿ ನಮ್ಮಪ್ಪಂದ ಇತ್ತು. ಆಮೇಲೆ ನೀವೆಲ್ಲರೂ ಏನು ಅಂದ್ಕೊಂಡ್ರು ಪಿಂಚಣಿ ಬರ್ತಾ ಅಂತ ಅಂದ್ಕೊಂಡ್ರೆ, ನಮ್ಮಪ್ಪಗೆ ಯಾವುದೇ ರೀತಿ ಪಿಂಚಣಿ ಬಂದಿಲ್ಲ ರೀ. ಅದು ಎಷ್ಟು ವರ್ಷ ಇರುತ್ತೋ ಅಷ್ಟು ವರ್ಷ ಕೆಲಸ ಮಾಡಿ ಮನೆಗೆ ಬರೋದಷ್ಟೇ ಇದ್ದಿದ್ದು. ಕೇಳಿದೆ ನಾನು, ಪಿಂಚಣಿ ಏನೂ ಇಲ್ಲ ಅಂತ ಅಂದರು. ಹಾಗಾಗಿ ಬೇಜಾರಾಗಿದ್ದು. ಆಮೇಲೆ ಮನೆ ಹಾಕ್ಸ್ಬೇಕಂತೇಳಿ ಅವ್ರು ನೋಡಿರ್ಬೋದು ನೀವು, ಹಿಂದೆ ನನ್ನ ತವ್ರ ಮನೆ ಲಾಕ್ಸ್ನಾಗೆಲ್ಲ ಕಟ್ಟಿಗೆ ತಂದಿಟ್ಕೊಂಡಾರ. ಈಗ ರಿಟೈರ್ಡ್ ಆಗಿಬಿಟ್ರೆ ಎಷ್ಟು ಕಷ್ಟ ಅಲ್ಲ, ಅದೆಲ್ಲ ಯಾವಾಗ ಆಗಬೇಕು, ಆ ಸಿಚುವೇಶನ್ ನೋಡಿದ್ರೆ ಭಾಳ ಕಷ್ಟ ಐತ್ರಿ. ಹಾಗಾಗಿ ನಾನು ಬೇಜಾರಾಗಿದ್ದು, ನಮ್ಗೆ ಖುಷಿಗಿಂತ ಆ ಥರ ಬೇಜಾರಾಗಿದ್ದೆ ಜಾಸ್ತಿ. ಮನೆ ಮಂದಿಗೆನ ಮುಂದೇನು ಅಂತ ಈ ಥರ ಎಲ್ಲ. ಈಗೇನು ಗೊತ್ತು ರೀ, ಮನೆ ಒಂದು ಮನೆ ಒಬ್ರ ಮೇಲೆ ನಡೆಯಕತ್ತೈತೆ ಅಂದಾಗ ಅವ್ರಿಗೆ ಕೆಲಸದ್ದು ಏನಾದರೂ ಈ ಥರ ತೊಂದರೆ ಆಯ್ತಂದ್ರೆ ಅಲ್ಲಿ ಏನದು ಆ ಥರ ಸೆಂಟಿಮೆಂಟ್ಗಿಂತ ಇಷ್ಟು ವರ್ಷ ದುಡ್ದಾರ ಅನ್ನೋಕ್ಕಿಂತ ಮುಂದೆ ಹೆಂಗೆ ಜೀವನ ಅನ್ನೋದೇ ಜಾಸ್ತಿ ಯೋಚನೆ ಆಗೋದು. ಆ ಥರ ಮಿಡ್ಲ್ ಕ್ಲಾಸಲ್ಲಿ ಫ್ಯಾಮ್ಲಿ ಒಳಗೆ ಇದೇ ಜಾಸ್ತಿ ಆಗೋದು. ಸೆಂಟಿಮೆಂಟಿಗೆ ಅಲ್ಲಿ ಜಾಗ ಕಡಿಮೆ ರೀ, ಯಾಕಂದ್ರೆ ಪರಿಸ್ಥಿತಿ ನೋಡ್ಬೇಕಾಗತ್ತೆ. ಹಾಗಾಗಿ ಇನ್ನು ಆ ಥರ ಎಲ್ಲ ಯೋಚನೆ ಮಾಡಿದ್ರೆ ಏನಂತೇಳಿ ಭಾಳ ಯೋಚನೆ ಆಗ್ಬಿಡ್ತೈತಿ. ಯಾಕಂದ್ರೆ ನಮ್ಮ ಮನೆ ಹಾಕ್ಸೋಣದೈತಿ ಅವರು, ನಮ್ಮ ತಮ್ಮನ ಮದುವೆ ಐತಿ, ನಮ್ಮ ತಮ್ಮ ಬೇರೆ ಎಲ್ಲಾದರೂ ಕೆಲಸ ಆಯ್ತಂದ್ರೆ ಆ ಚಿಂತೆ ಇರಲ್ಲ ರೀ. ಆದ್ರೆ ಅವ್ನ ಕೆಲಸ ಇಲ್ಲ ಸದ್ಯಕ್ಕೆ. ಹಾಗಾಗಿ ನಾನು ಭಾಳ ಬೇಜಾರಾಗಿದ್ದು, ನಂಗೆ ಭಾಳ ಹರ್ಟ್ ಆಯ್ತು, ನೋವಾಯ್ತು ಅಂತ ಹೇಳ್ಕೊಂಡಿದ್ದು. ಅದನ್ನು ನೀವೆಲ್ಲ ಹಂಗೆ ಅಂದ್ಕೊಂಡ್ರಿ. ಪಿಂಚಣಿ ಇದ್ದಿದ್ದು ನಮ್ಗೆ ಇನ್ನೂ ಖುಷಿನ ಆಕಿತ್ತು, ಹೌದು ಬಿಡು ನಮ್ಮಪ್ಪ ಇಷ್ಟು ದಿವ್ಸ ದುಡ್ದೈತಿ, ಈಗ ಪೆನ್ಷನ್ ಒಳಗೆ ಬದುಕ್ಬೋದು ಅಂತ ಅಂದ್ಕೊಂಡು ನಾವು ಸುಮ್ಮನೆ ಇರ್ತಿದ್ವಿ. ಆದ್ರೆ ನಮ್ಮಪ್ಪ ಯಾವುದೇ ರೀತಿ ಪಿಂಚಣಿ ಇಲ್ಲ ರೀ. ಹಾಗಾಗಿ ಅದು ನಮ್ಗೆ ಅಷ್ಟು ನೋವು ಕೊಟ್ಟಿದ್ದು ಅಷ್ಟೇ.
ಮನ್ವಿತಿಗ ಸ್ಕೂಲ್ಗೆ ಕಳ್ಸಿ ಬಂದ್ರಿ. ಈಗ ನೆಕ್ಸ್ಟು ಬಡ ಬಡ ಕೆಲಸದವು. ಅವರು ರೂಮು ಎದ್ದ ಮೇಲೆ ಕಸ ಹಾಸಿಗೆ ತೆಗೆದು ಕಸ ಅಂದೇನ್ರಿ, ಇದೊಂದು ಒರೆಸ್ಕೊತೀನಿ.
ಮನ್ವಿತಿಗ ಬಸ್ಸಿಗೆ ಹತ್ತಿಸಿ ಬಂದರೆ ಸ್ಕೂಲ್ಗೆ ಹೋದ. ಬಂದು ನಾನು ಪೂಜೆ ಎಲ್ಲ ಮಾಡಿದೆ. ಇವತ್ತು ಬೆಳಗ್ಗೆ ಬೆಳಗ್ಗೆನ ತನ್ಮಯಿಗೆ ಬೆಳಗ್ಗೆ ಜಳಕ ಮಾಡಿಸಿರೋದ್ರಿಂದ ಇಲ್ಲ ಕೆಲಸ, ಸೀದಾ ಪೂಜೆ ಮಾಡಿದೆ. ಇನ್ನೊಂದು ಏನೋ ಹೇಳೋದಿತ್ತು, ಕಮೆಂಟ್ಸ್ ಜಾಸ್ತಿ ಬಂದಿರೋದು ಅದೇ ವಿಷಯ ರೀ. ನಿನ್ನೆ ಅದನ್ನ ಕ್ಲಿಯರ್ ಮಾಡಬೇಕು ಇವತ್ತು ಅಂದ್ಕೊಂಡು ಇದು ಮಾಡಿದೆ. ಸುಮಾರು ಜನ ಏನೇನೋ ಒಂಥರ ನೀವು ಇದು ಏನು ಟೈಟಲ್ ಹಂಗೆ ಹಾಕ್ತೀರಿ, ಒಳಗೆ ವಿಷಯನೇ ಬೇರೆ ಇರುತ್ತೆ, ಆಮೇಲೆ views ಗೋಸ್ಕರ ಏನೇನೋ ಹಾಕ್ತೀರಿ ಅಂತೇಳಿ ಎಲ್ಲ ಕಮೆಂಟ್ ಹಾಕಿರಿ. ಆ ಥರ ಏನೂ ಇಲ್ಲ, ಯಾಕಂದ್ರೆ ನಾವು ಹಾಕಿದ್ದ ಬೇರೆ ಅರ್ಥ ಹಾಕಿರ್ತೇವೆ, ನೀವು ಅದನ್ನ ಅಪಾರ್ಥ ಮಾಡ್ಕೊಂಡಿರ್ತೀರಿ. ಆಮೇಲೆ ಅವ್ರವ್ರ ಪರಿಸ್ಥಿತಿ ತಕ್ಕಂಗೆ ನಾವು ಅದನ್ನ ನಾವು ವಿಡಿಯೋಸ್ ಮಾಡಿರ್ತೀವಿ, ಅದು ನಿಮ್ಗೆ ಅರ್ಥ ಹೋಗಿ ಅಪಾರ್ಥ ಮಾಡ್ಕೊಂಡಿರ್ತೀರಿ. ಹಾಗಾಗಿ ನಿಮ್ಗೆ ಆ ಥರ ಎಲ್ಲ ಅನಿಸಿ ಕಮೆಂಟ್ ಮಾಡಿರ್ತೀರಿ. ನಾನೇನು ಏನು ಬ್ಯಾಡ್ ಕಮೆಂಟ್ಸ್ ನೆಗೆಟಿವ್ ಕಮೆಂಟ್ಸ್ ಅಂತ ಏನು ಹೇಳಾಕತ್ತಿಲ್ಲ, ಆದ್ರೆ ಒಂದು ಕ್ಲಾರಿಟಿ ಮಾಡ್ಬೇಕಂತ ಅನ್ನಿಸ್ತು. ಸುಮಾರು ಅಂದ್ರೆ ಸುಮಾರು ಜನ ಅದೇ ಮಾಡಿದ್ರಿ. ನಾನು ಎಷ್ಟೋ ಜನಕ್ಕೆ ರಿಪ್ಲೈ ಅಲ್ಲೇ ಕೊಟ್ಟೆ, ಆದರೂ ಪ್ರತಿಯೊಬ್ರಿಗೂ ರಿಪ್ಲೈ ಮಾಡ್ಕೋದು ಕೂಡಾಕ ಇಷ್ಟು ದೊಡ್ಡದು ಕತೆ ಇರುತ್ತಲ್ಲ, ಕಮೆಂಟ್ ಬಾಕ್ಸ್ನಾಗ ಹೆಂಗೆ ರಿಪ್ಲೈ ಮಾಡೋದು ಅಂದ್ಕೊಂಡು ನಾಳೆ ಲಾಗ್ನ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ದೆ. ಎಲ್ಲ ಅರ್ಥ ಆಯ್ತು ಅನ್ಕೋತೀನಿ.
ಪೂಜೆ ಆಯ್ತು ರೀ. ಮೊನ್ನೆ ಒಬ್ರು ಹೇಳಿದ್ರಿ, ನಾ ದೀಪ ಹಿಂಗೆ ಸ್ಟ್ರೇಟ್ ಇಡಾಕತ್ತಿದ್ದೆ, ದೇವ್ರ ಕಡೆ ಮುಖ ಮಾಡಿ ಇಡ್ರಿ ಅದನ್ನ ಈಗ ಹಿಂಗೆ ಹೊಳಿಸಿ ಅಂದ್ರಿ. ಹಿಂಗೆ ಇಟ್ರೆ ಒಂದು ಈ ಕಡೆ ಒಂದು ಈ ಕಡೆ ಅನ್ನಿಸ್ತೈತ್ರಿ ಅದು. ಹಾಗಾಗಿ ನಾನು ಹಿಂಗೆ ಸೀದಾನ ಇಟ್ಟಿರ್ತಿದ್ದೆ, ಇದೇ ಥರ ಇಡ್ತಿದ್ದೆ, ಎರಡು ದೀಪನ ಹಿಂಗೆ ಇಟ್ಟಿರ್ತಿದ್ದೆ. ನೀವು ಹೇಳ್ದಂಗೆ ಅಚ್ಚಕ್ಕೆ ಇಚ್ಚಕ್ಕೆ ಇಟ್ರೆ ಅವು ನೋಡೋಕೆ ಒಂಥರ ಅನಿಸ್ತೈತ್ರಿ, ಆ ಕಡೆ ಒಂದು ದಿಕ್ಕು ಈ ಕಡೆ ದಿಕ್ಕು ಒಂದು ದಿಕ್ಕು ಐತೆ ಅನ್ನಂಗೆ. ಇವತ್ತು ಹೂವು ಏನೇ ಇಲ್ಲ, ಹಂಗೆ ಪೂಜೆ ಮಾಡಿದೆ. ಒಂಥರ ನೆಮ್ಮದಿ, ಮನೆಗೆಲ್ಲ ಶಾಂತಿ ಇರ್ತೈತಿ. ಓಪ ಏನೇ ಬಂಗಾರ
ಅಂತಾವು ಮಮ್ಮಿ ಎಂತ ಅಂತಾವು ಅದು ಇತ್ತು ಅಂತ.
ಅಂತಾರನ ಅವ್ರು? ಹಾಂ, ಹ್ಞೂ ಸೌಂಡ್ ಕಡಿಮೆ ಮಾಡು ಮಾಡ್ಬೋ. ಈಗ ಈ ಕೂಸಿಗೆ ನಾಷ್ಟ ಮಾಡಿಸ್ಬೇಕ್ರಿ. ಆಗಲ್ಲೇ ತಿನ್ನಲಿಲ್ಲ ಅದು, ಅವಸರದಾಗ ಎರಡ ತುತ್ತ ತಿಂತು. ಕಂದ ಒಳ್ಳೆ ಇಲ್ಲಿ ಕಡೆ ತಲೆ ಬಾಚ್ಬೇಕ್ರಿ, ಎಣ್ಣೆನ ಹಚ್ಚಿಲ್ಲ ತಲೆಗೆ. ಬಂಗಾರಿಗೆ ಜಳಕ ಮಾಡಿಸಿ ಹಂಗೆ ಬಿಟ್ಟೀನಿ. ಯಜಮಾನ್ರು ಬರ್ತಾರೆ, ಟೈಮು 9:20 ಆತ್ರಿ. ನಾಷ್ಟ ಮಾಡ್ಬೇಕು ಅವ್ರಿಗೂ. ಸ್ನೇಹಿತರ, ತಲೆ ಕೂದಲ ಒಣಗ್ಯವ್ರಿ, ಏನು ತಲೆ ಬಾಚ್ಕೊಂಡಿಲ್ಲ, ತಲೆ ತೊಳ್ಕೊಂಡಿದ್ದು ಕೂದಲು ಈಗ ಒಣಗ್ಯವು. ನಮ್ಮ ತನುಗ ಆಗಲೇ ಈಗ ಒಳ್ಳೆ ನಾಷ್ಟ ಮಾಡಿಸ್ಬೇಕಂದ್ರೆ ಮಮ್ಮಿ ನಂಗೆ ಹಾಲು ಕೊಡ ಅಂದ, ಹಂಗಾಗಿ ಅವ್ನ್ಗೆ ಹಾಲು ಬೆಲ್ಲ ಕೊಡತ್ತೀನಿ ರೀ. ನಾನು ಸ್ವಲ್ಪ ಇನ್ನೂ ಸ್ವಲ್ಪ ಚಾ ಹಾಲು ಉಳ್ದೈತಿ, ಎಮ್ಮೆ ಹಾಲಿಂದ ಚಾ ಭಾರಿ ಟೇಸ್ಟ್ ಆಗತ್ತೆ ರೀ. ಹಾಗಾಗಿ ಈ ಲೈಟ್ ಹಾಕೋದಿಲ್ಲ, ಹಾಗಾಗಿ ಇವತ್ತು ಎಮ್ಮೆ ಹಾಲಿಂದ ಚಾ ಅಲ್ಲೆಲ್ಲ ಚಾ ಮಾಡ್ಕೊಳೋಣ, ಮಸ್ತ್ ಟೇಸ್ಟ್ ಭಾರಿ ಇರ್ತೈತೆ ರೀ. ನಮ್ಮ ಅಕ್ಕರ ಊರಾಗೆಲ್ಲ ಮೇಲೆ ಬಿದ್ದು ನೋಡ್ಕಂದ ಏನೇನು ಬಿದ್ವು ಅಲ್ಲಿ, ಅವು ಎಕ್ಸ್ಟ್ರಾ ಸಾಮಾನೆಲ್ಲ ಅಲ್ಲಿ ಇಟ್ಟಿವಲ್ರಿ, ಅವು ದಬ್ಬ ದಬ್ಬ ಬೀಳೋದ ಬೀಳೋದ ಮಾಡ್ತಾವು. ಗಾಳಿ ಜಾಸ್ತಿ ಐತಿ, ಹಾಗಾಗಿ ಚಹಾ ಇಟ್ಕೊಂಡು ಚಹಾ ಕುಡ್ದು ಮತ್ತೆ ನೋಡೋಣ ಮತ್ತೆ ಏನೇನಾಗತ್ತ. ಅವು ಇಷ್ಟು ಪುರಿ ಲಟ್ಟಿಸಿ ಯಜಮಾನ್ರಿಗೆ ಬರಕ್ಕೆ ಹೇಳ್ತೀನಿ, ಬಂದ್ರೆ ಒಟ್ಟಿಗೆ ನಾಷ್ಟ ಮಾಡಕ್ಕೆ.
ಮಮ್ಮಿ ಬಾಲಿ ಹೂ ಅಪ್ಪ
ಏನು ಬಂದು
ಎಣ್ಣೆ ಬಿದ್ದವು.
ಹ್ಞೂ ಅವೆಲ್ಲ ಬಿದ್ವಾ? ಹಾಂ ಸರಿ, ಎತ್ತಿಡ್ತೀನಿ ತಗೋ, ನೀ ಕುಡಿ, ಹಾಲು ಕುಡಿ. ನಡಿ ಒಳಗೆ ನಡಿ. ಮಾಡಾಗೈತ್ರಿ, ಬಿಸಿಲಿಲ್ಲ ಇವತ್ತೂ. ಹಿಡಿಯ ಸುಂದ್ರಿ, ಚಲ್ಕೊಬೇಡ, ಕರೆಕ್ಟಾಗಿ ಹಿಡ್ಕೊಂಡು ಕುಡಿ ಕುಡಿ. ಕೂದಲು ಬಂದ್ಬಿಟ್ಟವ್ರಿ ಭಾಳ, ಕಟಿಂಗ್ ಮಾಡಿಸ್ಬೇಕು ಇವನ್ನ. ನಾನು ನೋಡ್ರಿ ಹಾಲು ಕೈಯಲ್ಲೇ ಮುಟ್ಬಿಟ್ಟೆ ಚೆಲ್ಲಿ. ಹಾಲು ಎಮ್ಮೆ ಹಾಲಲ್ರಿ, ಕೆನೆ ನೋಡ್ರಿ ಎಷ್ಟು ದಪ್ಪ ಬಂದೈತಿ. ಇನ್ನು ಅರ್ಧ ಲೀಟ್ರ್ ತೊಗೊಳಕತ್ತೀವಿ. ಒಂದೊಂದು ಸರಿ ಕುಡಿದ್ರೆ ಕುಡಿತಾರೆ, ಇಲ್ಲಾಂದ್ರೆ ಕುಡಿಯೋದೇ ಇಲ್ಲ. ಹಂಗಾಗಿ ನಮ್ಮ ಮನೆ ಹಾಲು ಜಾಸ್ತಿ ಉಳಿತೈತಿ. ಅದಕ್ಕೆ ಈಗ ಮೊಸರು ಹೆಪ್ಪಿಗೆ ಹೆಪ್ಪಂತೀನಿ ನೋಡ್ರಿ, ಕೆನೆ ತೆಗೆದಿಟ್ಟು ಬೆಣ್ಣೆ ತುಪ್ಪ ಮಾಡ್ಬೋದು ಆರಾಮಾಗಿ. ನೋಡ್ರಿ ಎಷ್ಟು ದಪ್ಪ ಐತಿ ಗೊತ್ತ್ರಿ ಕೆನೆ, ಅದು ದಪ್ಪ ಐತಿ. ಹಾಗಾಗಿ ಇನ್ನೂ ಹೇಳ್ತೀನಿ ಯಜಮಾನ್ರಿಗೆ. ಆದ್ರೆ ಅದನ್ನ ಕೆನೆ ತೆಗೆದಿಟ್ರೆ ಫ್ರಿಜ್ ಬೇಕ್ರಿ ಅಂದಾಗ ಅದು ನಮ್ಮವ್ವ ಹೆಂಗೆ ತೆಗೆದಿಡ್ತಾಳ್ರಿ. ಹಿಂಗತ್ತೆ ನಮ್ಮ ಮನೆಗೆ ಫ್ರಿಜ್ ಇಲ್ಲ, ತೆಗೆದಿಟ್ಟು ಬೆಣ್ಣೆ ಮಾಡಿ ತುಪ್ಪ ಮಾಡಿ ಮೊನ್ನೆ ಸರಿ ತೋರ್ಸಿದ್ ನಾನು ನಿಮಗೆ. ಫ್ರಿಜ್ ಇಲ್ದಂಗೆ ಅಷ್ಟು ಚಂದ ಕೆನೆಯಲ್ಲೇ ತೆಗೆದಿಟ್ಟು ತೆಗೆದಿಟ್ಟು ಅಟ್ ಕಟ್ಟದು ಬೆಣ್ಣೆ ಮಾಡಿ ತುಪ್ಪ ಕಾಸಾಡ್ರಿ ನಮ್ಮವ್ವ. ನಂಗೆ ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ, ಸುಮ್ಮನೆ ವೇಸ್ಟ್ ನೋಡಿರಿ ಇಷ್ಟು ಇಸ್ಕೊಂಡೆ ಕೆನೆ. ಈಗ ನಾನು ವಾಪಸ್ ಇದಕ್ಕೆ ಹಾಕ್ಕೊಂಡು ಓಪ ಇಲ್ಲ ಏನಾಗಿಲ್ಲ.
ಏನಾಗಿಲ್ಲ.
ಆ ಪೂರ್ತಿ ಅಷ್ಟು ಕೆನೆ ಒಳಗೆ ಚಾ ಕಿಟ್ರೆ ಅದು ಚಾ ಒಂಥರ ಆಗ್ಬಿಡ್ತೈತೆ ರೀ, ಕೆನೆ ಒಡೆದು. ಹಾಗಾಗಿ ನಾನು ಅದನ್ನ ಸೋಸಿ ತೆಗೆದು ಕೆನೆನ ಈಗ ಸ್ವಲ್ಪ ಚಾಕ್ ಇಟ್ಕೋತೀನಿ. ಇದು ಅಡ್ಗೆ ಮನೆ ಕಿಟಕಿ ಎಲ್ಲ ಕ್ಲೀನ್ ಮಾಡ್ಬೇಕ್ರಿ. ಅದು ಒಂಥರ ಜಿಗಿ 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 ಆಗಕತ್ಬಿಟ್ಟೈತೆ, ಆಗ್ಬಿಟ್ಟೈತ್ರಿ, ಮುಟ್ಟಕ್ಕಾಗಲ್ದು ಕೈಲಿ, ಹಂಗಾಗೈತಿ. ಇವತ್ತು ಆದ್ರೆ ಮಾಡ್ಕೋತೇನೆ ರೀ. ಅಡುಗೆಗೆ ಒಂದು ರೈಸ್ ಅಷ್ಟೇ ಏನಾದರೂ ಮಾಡಿಟ್ಟು, ನಿನ್ನೆರ ಮಾಡಿದ್ದೆ ರೊಟ್ಟಿನ, ರೊಟ್ಟಿ ಏನು ಬೇಡ ಹೇಳ್ಯಾರ ಯಜಮಾನ್, ರೊಟ್ಟಿ ಏನು ಬೇಡ ಇವತ್ತು ಅಂತೇಳಿ. ಹಂಗೆ ಏನೈತಿ?
ಬಾಲ್ಯ.
ಹಾಂ ಬಂತೆ. ಇವ್ನ ಮಾತು ಕೇಳಕ್ಕೆ ಭಾಳ ಇಷ್ಟಪಡ್ತೀರಿ, ತನ್ನ ಕಡೆ ಲಾಗ್ ಮಾಡಿಸ್ರಿ, ತನ್ನ ಒಂದು ಜೊತೆ ಮಾತಾಡಕ್ಕೆ ಬಿಡ್ರಿ ಅಂತೇಳಿ. ಓಪ ಹ್ಞೂ ನಡಿ.
ಇಲ್ಲ ಬಂದ.
ಓ ಏನಿಟ್ಟಿ?
ಆಯ್ತಲ್ಲ, ಅದನ್ನ ಇಲ್ಲಿ.
ಟ್ರೈಫೋಡ್ ಅಲ್ಲಿಟ್ಟಿಯಾ? ನಂಗೆ ಅರ್ಥ ಆಗ್ಲಿಲ್ಲ ರೀ ಟ್ರೈಫೋಡ್ ಅಂದಿದ್ದು. ಡೋರ್ ಹಿಂದೆ ಇಟ್ಟನ್ರ ಟ್ರೈಫೋಡ್ನ. ಹಾಂ ಸರಿ ಆಯ್ತಾ. ಅದು ಬಿಚ್ಚೈತ್ರಿ ಕರ್ಟನ್, ನಂಗೆ ಅದು ಮೇಲೆ ಐತಲ್ಲ ಸಿಗೋದಿಲ್ಲ, ನಿಲ್ಕೋದಿಲ್ಲ ಕೈಗೆ. ಅವರ ಹಾಕಿರ್ತಾರೆ ಯಜಮಾನ್ರ. ಪುರಿ ತಿನ್ಸ್ಬೇಕಂತ ಚಟ್ನಿ ಹಾಕಿಟ್ರಿ ಬೆಳಿಗ್ಗೆ ಮನಗೆ ತಿನ್ಸಿದ್ದೆ ಬೌಲ್ಗೆ. ಆದ್ರೆ ಈಗ ಒಲ್ಲೆ ಅಂದವನು. ಎಲ್ಲರೂ ಕೇಳಿದ್ರಲ್ಲ ಬೆಲ್ಲ ಮೊನ್ನೆ ಹೇಳಿನಲ್ರಿ, ಸಿರಿ ಕಂಪ್ನಿದು ಅದು ಬೆಲ್ಲದ ಪುಡಿ, ನೋಡಿರ ಅನ್ಕೋತೀನಿ. ಇನ್ನೊಂದು ಕುದಿ ಕುದಿ ಚಾ ರೆಡಿ ಆತ್ರಿ. ನಾವು ಕಾಜಿನ ಗ್ಲಾಸ್ನಾಗ ಈಗ ಇದ್ರಾಗ ಕುಡಿಬೇಕಂತ. ಇದು ಹೇಗೋ ಮನು ತನು ಹಾಲು ಕುಡ್ದಂತ್ರಿ, ಅದ್ರಾಗ ಸೋಸ್ತೀನಿ.
ಬೆಲ್ಲದ ಚಾ. ಏನು ಮಸ್ತ್ ತೆಗೆದು ಗೊತ್ತು ಚಾ ಯಪ್ಪ. ಎಷ್ಟ ಅಲ್ಲಿ ಒರ್ಜಿನಲ್ ಒರ್ಜಿನಲ್ ರೀ, ಇವು ಪ್ಯಾಕೆಟ್ ಅಲ್ಲಿ ಪ್ಯಾಕೆಟ್ ಅಲ್ಲ ಅವು. ಎಷ್ಟು ರುಚಿ ಐತಿ ಗೊತ್ತಾ ಚಾ ಇದು, ಬೆಲ್ಲದ ಚಾ, ಸಾರಿ ಬೆಲ್ಲದಲ್ಲ, ಎಮ್ಮೆ ಹಾಲಿನ ಚಾ.
ಈಗ ನೋಡ್ರಿ ಎಲ್ಲ ನಾಷ್ಟ ಎಲ್ಲ ಮಾಡಿಕೊಂಡು ಇದು ಸ್ವಲ್ಪ ಪುರಿ ಹಿಟ್ಟು ಉಳ್ದಿತ್ತು, ಪುರಿ ಮಾಡಿ ತನಗೆ ನಾಷ್ಟ ಮಾಡಿಸಿದೆ. ಮಾಡಿಸಿ ಸ್ವಲ್ಪ ಆಡ್ಕೋತಾನ, ನಿದ್ದೆ ಬಂದರೆ ಕಿರ್ಕಿರಿ ಕೊಡಕತ್ತಿದ್ದ. ನಾ ಬಟ್ಟೆ ಹಾಕ್ಯಂಬ ಒಗ್ಯೋದು ಅದು ಮಾಡ್ಕೋಬೇಕಂದ್ರೆ ಹಾಗಾಗಿ ಮಗ್ಸಿದ್ರೆ ಆಯ್ತು ಅಂದ್ಕೊಂಡು ಅವ್ನಿಗೆ ಬಾಜು ಮಲ್ಕೊಂಡ್ರೆ ಮಲ್ಕೋತಾನ. ಅವ್ನ್ಗೆ ಸ್ವಲ್ಪ ಹೊತ್ತು ಮಲ್ಕೊಂಡಂಗೆ ಮಾಡಿದೆ, ಮಲ್ಕೊಂಡ್ರೆ ನಿದ್ದೆ ಮಾಡಾಕತ್ತಿದ್ದ. ಈಗ ಅವ್ನು ಎದ್ದೇಳತ್ಲೆ ಇಷ್ಟೆಲ್ಲ ಮೇಲಿದ್ದೆಲ್ಲ ಕೆಲಸ ಮಾಡ್ಕೋಬೇಕು ನಾನು, ಮಧ್ಯಾಹ್ನದ್ದು ಅಡುಗೆ ಅದು ಇದು ಎಲ್ಲ ಕೆಲಸನ. ಗೊತ್ತಿಲ್ಲ ಎಷ್ಟೊತ್ತಿಗೆ ಮಕ್ಕೋತಾನ ಅನ್ನೋದು, ಆದರೂ ಒಂದು ಅರ್ಧ ತಾಸಾದರೂ ಮಕ್ಕೊಂಡಿರ್ತಾನೆ. ಅದು ನಂಗೆ ಎಷ್ಟೋ ಬಿಡು ಅನ್ಸುತ್ತೆ. ಇಲ್ಲಾಂದ್ರೆ ಮಮ್ಮಿ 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 ಅಂದ್ಕೊಂಡು 5 ನಿಮಿಷ ಆಗೋ ಕೆಲಸ 10 ನಿಮಿಷ ಮಾಡಿಸ್ತಾನೆ ಅವ ನನ್ನ ಕಡೆಯಿಂದ. ಹಾಗಾಗಿ ಡೈಲಿ ಹಿಂಗೆ ಇರ್ತಾರೆ ನಂದು ರೂಟೀನ್.
ಸ್ನೇಹಿತರೆ ಈಗ ನೋಡ್ರಿ, ತನ್ಮಯ್ಗ ಮಗ್ಸಿದೆ, ಯಾಕಂದ್ರೆ ಅವನು ಬೆಳಿಗ್ಗೆ ನನ್ನ ಜೊತೆಗೆ ಎದ್ದಿರ್ತಾನೆ ಬೇಗ. ನಾನು ಕೂದ್ಲು ನೋಡ್ರಿ ಹೆಂಗ ಬೆಳೆಯಕತ್ತೇವ್ರು ಉದ್ದುದ್ದಕ್ಕೆ ಚೂಪಾಗಿ ಕಟ್ ಮಾಡಿಸ್ಬೇಕು ಅವನು, ಅದಕ್ಕೆ ಹಂಗದವು. ತಲೆ ಬಾಚ್ಕೊಂಡಿಲ್ಲ, ಆಮೇಲೆ ಬಾಚ್ಕೋತೀನಿ, ಕೆಲಸ ಐತಿ. ಇಲ್ಲಿ ನೋಡ್ರಿ ತನುಗ ಮಗ್ಸಿದೆ, ಅವನು ಬೇಗ ಎದ್ದಿರ್ತಾನಲ್ರಿ, ಬಾಜು ಮಲ್ಕೋಬೇಕಿಲ್ಲ, ಸುಮ್ಮನೆ ಕಿರಿಕಿರಿ ಕೊಡ್ತಾನ. ಸುಮಾರು ಸಲ ಹೇಳಿ ನಾನು ನಿಮ್ಗೆ, ಬಾಜು ಹೋಗಿ ಮಲ್ಕೊಲಿಕ್ಕರ ನಿದ್ದೆನೂ ಮಾಡೋದಿಲ್ಲ, ನಂಗೆ ಕೆಲಸ ಮಾಡೋಕ್ಕೂ ಬಿಡೋದಿಲ್ಲ, ಹಂಗೆ ಕಿರಿ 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 ಕೊಡ್ತಾನೆ. ಹಾಗಾಗಿ ನಾನು ಮಹಾ ಬಾಜು ಕರ್ಕೊಂಡು ಮಲ್ಕೊಂಡ್ರೆ ಸ್ವಲ್ಪ ನಿದ್ದೆಗೆ ಹೋದ ಮಲ್ಕೊಂಡ. ನಾನೀಗ ಬಡ ಬಡ ಕೆಲಸ ಮಾಡ್ಕೊಂಡು ಹೇಳೋಷ್ಟೊತ್ತಿಗೆ ಅಡುಗೆ ಮಾಡ್ಕೋತೀನಿ, ಆಮೇಲೆ ಬಟ್ಟೆ ಮಿಕ್ಕಿದೆಲ್ಲ ಕೆಲಸ ಆಮೇಲೆ ಮಾಡ್ಕೋತೀನಿ. ಯಜಮಾನ್ರು ಬೇಗ ಮಾಡಿಡು ಅಡುಗೆ ಇವತ್ತು, ನಂಗೆ ಸ್ವಲ್ಪ ಬೇರೆ ಕಡೆ ಹೋಗೋ ಕೆಲಸ ಐತಿ, ಊಟ ಮಾಡ್ಕೊಂಡು ಹೋಗ್ತೀನಿ ಅಂತಂದರು. ಹಾಗಾಗಿ ಪ್ರತಿ ಸರಿ ಬಾಂಡೆ ಬಟ್ಟೆ ಎಲ್ಲ ಮಾಡಿ ಅಡುಗೆಗೆ ಹೋಗ್ತೀನಿ ರೀ ದಿನ. ಇವತ್ತು ಮೊದಲು ಅಡುಗೆ ಮನೆಗೆ ಹೋಗ್ತೀನಿ, ಅಡುಗೆ ಮಾಡಿಕೊಂಡು ಮಿಕ್ಕಿದೆಲ್ಲ ಕೆಲಸ ಮಾಡ್ಕೋತೀನಿ. ಅಲ್ಲಿ ನೋಡ್ರಿ ಬಾಂಡೆ ಅಷ್ಟೇನಿಲ್ಲ, ಆರಾಮಾಗಿ ಮಾಡ್ಕೋಬೋದು. ನೈಟ ಎಲ್ಲ ತಿಕ್ಕಿಟ್ಟಿರ್ತೇನೆ ರೀ, ನಾಷ್ಟದವು ಇರ್ತಾವೆ. ಅಡುಗೆ ಮಾಡಿಕೊಂಡು ಅಡುಗೆದು ಮಾಡಿದ ಸಾಮಾನು ಈಗಿನ ನಾಷ್ಟದೆಲ್ಲ ಸೇರಿ ತಿಕ್ಕಿಬಿಡ್ತೀನಿ. ಆವಾಗ ನಂಗೆ ಮಧ್ಯಾಹ್ನಕ್ಕೆ ಮುಸ್ರೆ ಜಾಸ್ತಿ ಇರೋದಿಲ್ಲ. ಜಾಸ್ತಿ ಪದೇ ಪದೇ ಇಟ್ಕೊಂಡು ಕುಂದ್ರಲ್ರಿ ನಾನು, ಸ್ಟಾಕ್ ಮಾಡೋಕೆ ಬಿಡೋದಿಲ್ಲ. ಸ್ಟಾಕ್ ಹಾಕಕ್ಕೆ ಆಗಿಂದಾಗ ತಿಕ್ಕಿ ತಿಕ್ಕಿ ಇಡ್ತೀನಿ. ಇಲ್ಲಾಂದ್ರೆ 5 ನಿಮಿಷ ಆಗೋ ಕೆಲಸ 10-20 ನಿಮಿಷ ತೊಗೋತೈತಿ. ಒಂದೊಂದು ದಿವಸ ಆರಾಮಿಲ್ಲ ಹಂಗಾಗಿರ್ತೈತಿ. ಬರ್ರಿ ಈಗ ಇದು ಪುರಿ ಕರ್ದಿದ್ದು ಎಣ್ಣೆ ಇಲ್ಲೇ ಐತಿ, ಅದನ್ನ ಒಂದು ಬಾಟ್ಲಿಗೆ ಹಾಕಿ ಡಬ್ಬಿಗೆ ಹಾಕಿ ಇಟ್ಕೋತೀನಿ ರೀ. ಇದು ಏನು ಕಲಿ, ಓ ಆಗಲೇ ಹಾಲಿನ ನೋಡ್ರಿ, ಇದು ಕಪ್ಪಿಟ್ಟಿದ್ದೆ ಅಲ್ಲ, ಬೆಳಿಗ್ಗೆರ ಕ್ಲೀನ್ ಮಾಡ್ಕೊಂಡಿದ್ದೆ. ಗ್ಯಾಸ್ ಸ್ಟೌವು ಕಟ್ಟಿ ಎಲ್ಲ ಮತ್ತು ಹಿಂಗೆ ಐತಿ. ಈಗ ಅಡುಗೆ ಮಾಡಿ ಕ್ಲೀನ್ ಮಾಡ್ಕೊತೀನಿ ಮತ್ತೊಮ್ಮೆ.
ಬೆಳಗ್ಗೆಯಿಂದನೂ ಮೊಬೈಲ್ ಚಾರ್ಜ್ ಇಟ್ಟಿಲ್ಲ ರೀ ಇದನ್ನು. ಬರೀ ವಿಡಿಯೋ ಎಡಿಟಿಂಗು ಶೂಟ್ ಮಾಡೋದಾಗೈತಿ. ಮಾರ್ನಿಂಗಿಂದ ರುಟೀನ್ ಚಾಲು ಮಾಡಿದ್ರೆ ಮೊಬೈಲ್ ಚಾರ್ಜ್ ಆಗಿರಲ್ಲ. ರಾತ್ರಿ ಇಟ್ಟಿದ್ರೆ ನಡೀತೈತ್ರಿ, ರಾತ್ರಿ ಇಟ್ಟಿಲ್ಲ ನಿನ್ನೆ. ಹಾಗಾಗಿ ಮೊಬೈಲ್ ಚಾರ್ಜ್ ಇಲ್ಲರಿ, <laughs> ಬ್ಯಾಟ್ರಿ ಲೋ ಅಂತ ತೋರ್ಸಾಕತ್ತೈತಿ. ನಾನೀಗ ಅಡುಗೆ ಅದನ್ನೆಲ್ಲ ಮಾಡೋಷ್ಟೊತ್ತಿಗೆ ಸ್ವಲ್ಪ ಚಾರ್ಜ್ ಇಟ್ಟು ಹೋಗ್ಬಿಡ್ತೀನಿ ರೀ. ಇಡಾಗ ಇಟ್ಟು ಹೊಕ್ಕಿನ ಚಾರ್ಜ್ ಆಗಿರ್ತೈತಿ. ಬಂದು ನಿಮಗೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಲಾಗ್ನ. ಸ್ನೇಹಿತರೆ ನೋಡಿರಿ, ಟೊಮೆಟೊ ಬಾತ್ ಮಾಡೋಕೆ ಎಲ್ಲ ರೆಡಿ ಇಟ್ಕೊಂಡಿನಿ. ಒಂದು ಟೊಮೆಟೊ ಹಣ್ಣು ಹೆಚ್ಚಿಟ್ಕೊಂಡಿದ್ದೀನಿ, 2 ಉಳ್ಳಾಗಡ್ಡಿ, 2 ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ. ಇಲ್ಲಿ ಮಸಾಲೆಗೆ ಹಸಿಗೆ ತೆಂಗಿನಕಾಯಿ ಹಾಕ್ಕೋಬೇಕ್ರಿ, ಆದ್ರೆ ನಾನು ಇರಲಿಲ್ಲ. ಒಣ ಕೊಬ್ಬರಿನ ಸಣ್ಣ ಸಣ್ಣಾಗಿ ಕಟ್ ಮಾಡಿ ಹಾಕ್ಕೊಂಡೀನಿ ರೀ. 2.5 ಟೊಮೆಟೊ ಹಣ್ಣು ತೊಗೊಂಡೀನಿ, ಕೊತ್ತಂಬರಿ ಹಾಕೀನಿ, ಬೆಳ್ಳುಳ್ಳಿ ಹಾಕೀನಿ, ಶುಂಠಿ ಹಾಕ್ಕೊಂಡೀನಿ ರೀ. ಇದಿಷ್ಟನ್ನ ಈಗ ನೀರು ಹಾಕಿ ಮಿಕ್ಸಿ ಮಾಡ್ಕೊಳೋಣ, ಮಸಾಲೆ ರೆಡಿ ಆಗುತ್ತಾ. ಇದಕ್ಕೆ ಕೊತ್ತಂಬರಿ ಬೇಡ ಅಂದ್ರೆ ಬಿಡ್ಬೋದು, ಬರೀ ಟೊಮೆಟೊ ಹಣ್ಣು ಇದು ನಾವು ಮಿಕ್ಕಿದಷ್ಟು ಹಾಕ್ಕೋಬೋದು, ಕೊತ್ತಂಬರಿ ಬಿಟ್ಟು. ಇಲ್ಲ ಬೇಕಾದ್ರೆ ಹಾಕ್ಕೋಬೋದು. ಇನ್ನು ಪುದೀನ ಇದ್ದರೆ ಪುದೀನಾನ ಹಾಕ್ಕೋತಿದ್ದೆ ನಾನು, ಬಟ್ ಪುದೀನ ಇಲ್ಲ, ಇಷ್ಟು ಹಾಕ್ಕೊಂಡು ಮಾಡಾಕತ್ತೀನಿ. ಭಾರಿ ಟೇಸ್ಟ್ ಇರುತ್ತೆ ರೀ ಈ ಥರ ಮಸಾಲೆ ರುಬ್ಬಿ ಮಾಡೋ ಟೊಮೆಟೊ ಬಾತ್. ಸ್ನೇಹಿತರೆ, ಮಧ್ಯಾಹ್ನಕ್ಕೆ ಟೊಮೆಟೊ ಬಾತ್ ಮಾಡಿದ್ದೆ, ಮಸ್ತ್ ಅಂದ್ರೆ ಮಸ್ತಾಗೈತೆ, ನೋಡ್ತಿರ್ಬೋದು ನೀವು. ಈ ರೆಸಿಪಿನ ನಾನು ರೆಸಿಪಿ ಚಾನಲ್ಲೇ ಅಪ್ಲೋಡ್ ಮಾಡಿರ್ತೀನಿ, ಹೋಗಿ ನೋಡಿರಿ. ನಿನ್ನೆ ಮಾಡಿದ್ದೀನಿ ಟೊಮೆಟೊ ಬಾತು ಮಸಾಲೆ ರುಬ್ಬಿ ಮಾಡೋದು. ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಸಖತ್ತಾಗಿ ಬಂದೈತಿ, ಕಲರ್ಫುಲ್ಲಾಗಿ ಅಷ್ಟು ರುಚಿಯಾಗಿ ಬಂದಿತ್ತು. ಆಮೇಲೆ ಮನ್ವಿತಿಗೂ ಭಾಳ ಸಲ ಹೇಳೀನಿ, ಭಾಳ ಫೇವ್ರೇಟ್ ಅವನಿಗಿದು ಅಂತೇಳಿ. ಅದ್ರ ಬಾಕ್ಸಿಗೆ ಮಾಡೋಕ್ಕಾಗಲಿಲ್ಲ, ಮಧ್ಯಾಹ್ನಕ್ಕೆ ಮಾಡಿದೆ. ಇನ್ನೊಂದು ದಿವಸ ಮೊನ್ನೆರ ಮಾಡಿದ್ದೆ ನಾನು. ಆದ್ರೆ ಅವತ್ತು ಬೆಳಗ್ಗಿನ ಮಾರ್ನಿಂಗ್ ಬೆಳಿಗ್ಗೆ ತೋರಿಸಿದ್ದೆ ನಾನು ಒಂದು ಲಾಗ್ನ್ಯಾಗ, ಆದ್ರೆ ಅದು ಮಸಾಲೆ ಹಾಕಿದ್ದಿಲ್ಲ, ಇದಕ್ಕೆ ಮಸಾಲೆ ರುಬ್ಬಿ ಮಾಡಿದ್ದೆ ರೀ. ಅದಕ್ಕಿಂತ ಇದು ಭಾಳ ರುಚಿಯಾಗುತ್ತೆ. ಒಂದು ಸರಿ ಹೋಗಿ ವಿಡಿಯೋ ರೆಸಿಪಿ ನೋಡಿ ಟ್ರೈ ಮಾಡಿ ನೋಡಿರಿ, ಭಾರಿ ಸಖತ್ತಾಗಿರ್ತೈತಿ. ಇವತ್ತಿನ ಮಧ್ಯಾಹ್ನದಕ್ಕೆ ಊಟ ಒಂದೇ ಮಾಡಿದ್ದು ನೋಡಿರಿ, ನಾವು ಒಂದು ಯಾವತ್ತೂ ಮಾಡಲ್ಲ, 2-3 ಮಾಡಿರ್ತೀನಿ ಏನಾದರೂ. ಅದೇ ಇವತ್ತು ಒಂದೇ ಮಾಡಿದೆ ಟೊಮೆಟೊ ಬಾತ್ ಮಾತ್ರ. ಅದ್ರ ಜೊತೆಗೆ ಯಜಮಾನ್ರು ಬಂದು ರಾಯ್ತ ಮಾಡಿದರು, ಸೌತೆಕಾಯಿ ಅದನ್ನೆಲ್ಲ ತಂದಿದ್ರು ಮಾರ್ಕೆಟ್ ಮಾಡಿಕೊಂಡು, ಅವರೇ ರಾಯ್ತ ಮಾಡಿದ್ರು. ನಾನು ಜಸ್ಟ್ ಇದು ಮಾಡಿ ಅಷ್ಟೇ ಇಟ್ಟಿದ್ದೆ. ಸಖತ್ತಾಗಿ ಏನು ಮಧ್ಯಾಹ್ನದ ಊಟ ಆಯಿತು. ಸಿಂಪಲ್ಲಾಗಿದ್ದರೂ ಕೂಡ ಭಾಳ ರುಚಿಯಾಗಿತ್ತು ರೀ. ಈಗ ನೋಡಿರಿ, ಟೊಮೆಟೊ ಬಾತು ಮಸ್ತಾಗಿ ರೆಡಿ ಐತಿ. ಅದ್ರ ಜೊತೆಗೆ ರಾಯ್ತ ಮಾಡಿದ್ದು ಸಖತ್ತಾಗೈತಿ ಟೇಸ್ಟ್ ಮಾತ್ರ. ಇದನ್ನ ರೆಸಿಪಿ ಚಾನಲ್ನಾಗ ಅಪ್ಲೋಡ್ ಮಾಡಿರ್ತೀನಿ, ಹೋಗಿ ನೋಡ್ರಿ ಬೇಕಾದ್ರೆ ರೆಸಿಪಿನ. ಭಾರಿ ಟೇಸ್ಟ್ ಆಗೈತಿ ಮಸಾಲೆ ರುಬ್ಬಿ ಮಾಡಿರೋ ಟೊಮೆಟೊ ಬಾತ್. ಸ್ವಲ್ಪ ಹೊರಗಡೆ ಮಾಡಾಗೈತೆ ರೀ, ಕ್ಲಾರಿಟಿ ಇಲ್ಲ ವಿಡಿಯೋ, ಕರಿ ಕಪ್ಪು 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 ಐತಿ. ಅದರ ರೆಸಿಪಿ ಮಾತ್ರ ಸಖತ್ತಾಗೈತೆ ರೀ. ಈಗ ನಮ್ಮ ತನು, ನಾನು, ಯಜಮಾನ್ರು 2:45 ಆಯ್ತು ರೀ. ಊಟ ನಾಷ್ಟ ಅಂತೀನಿ, ಊಟ ಮಾಡಾಕತ್ತಿದ್ವಿ. ನಮ್ಮ ಮನ್ವಿತಿಗೆ ಫೇವ್ರೇಟ್ ರೀ ಇದು, ಬಂದು ಗುಟ್ಲೆ ಖುಷಿ ಆಗ್ಬಿಡ್ತಾನೆ ಟೊಮೆಟೊ ಬಾತ್ ಅಂದ್ರೆ.
ನೋಡಿ ಫ್ರೆಂಡ್, ನಮ್ಮ ಮಮ್ಮಿ ಕಸನ್ನ ಕುಂತಲ್ ಹೊರಗಿಂದ.
ಎಷ್ಟಾಗೈತ್ರಿ ಟೈಮ್ ಈಗ?
6:30.
ಬೆಳಿಗ್ಗೆ ಸಂಜೆನೆ?
ಬೆಳಿಗ್ಗೆ ಆಯ್ತು, ಸಂಜೆ ಸಂಜೆ ಸಂಜೆ
ಬೆಳಿಗ್ಗೆ ಅಂತ ನೋಡ್ರಿ ಅವ್ನು.
ಸಂಜೆ.
ಅದಿಷ್ಟು ಸೈಡ್ ತೊಗೊಂಡು ಅಂದ್ರೆ ಆಯ್ತು. ಇದು ಈ ಕಸ್ಬರಿಗೆ ಇಲ್ಲಿ ಇಲ್ಲಿವರೆಗೆ ಅಷ್ಟ ಲಾಸ್ಟ್ ಅನ್ನೋದು ನಾನು ಅದನ್ನ ಸೆಳಿಲ್ಲ ಅಂತ ಬಾ.
ಈಗ ಸ್ನೇಹಿತರೆ, ರಾತ್ರಿ 8:30 ಆಗೈತೆ ರೀ. ಅಡುಗೆಗೆ ಏನಾದರೂ ಮಾಡಬೇಕು. ಸೊಪ್ಪು ಅದೆಲ್ಲ ತೊಗೊಂಬಂದಿದ್ರು, ಪಾಲಕ್ ಸೊಪ್ಪು ಅದು. ಗುರುವಾರ ಆಗಿರೋದ್ರಿಂದ ಮಾರ್ಕೆಟ್ನಾಗ ಫ್ರೆಶ್ ಆಗಿತ್ತು. ನಾನು ತಾಲಿಪಟ್ಟ ಮಾಡ್ಬೇಕು ಅಂದ್ಕೊಂಡಿದ್ದೆ, ಆದ್ರೆ ಅದನ್ನೆಲ್ಲ ಶೇರ್ ಮಾಡ್ಕೊಳಕ್ಕೆ ನೆಕ್ಸ್ಟ್ ಲಾಗ್ನಾಗ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡು ಅದನ್ನೇ ಮಾಡಬೇಕಂತ ಪ್ಲ್ಯಾನ್ ಮಾಡಿದೆ. ಆದ್ರೆ ಮನ್ವಿತಗೆ ಹೋಮ್ವರ್ಕ್ ಮಾಡ್ಸೋದಿತ್ತು. ಇವತ್ತು ಲೇಟಾಗಿ ಹೋಮ್ವರ್ಕ್ ಮಾಡಾಕತ್ತಿದ್ದ ಅವನು. ಜಾಸ್ತಿ ಐತಿ ಮಮ್ಮಿ ನನಗೆ ಇವತ್ತು ಅಂತೇಳಿ. ಆಮೇಲೆ ಸ್ವಲ್ಪ ಅರ್ಥನ ಆಗೋಲ್ದು ಅಂತಂದ. ಹಂಗಾಗಿ ಅವ್ನಿಗೆ ಹೋಮ್ವರ್ಕ್ ಮಾಡ್ಸೋದ್ರಾಗ ಒಂದು ಅರ್ಧ ತಾಸು ಅಥವಾ ಒಂದು 45 ನಿಮಿಷ ಇವತ್ತು ಟೈಮ್ ಕೊಟ್ಟೆ ಅವ್ನಿಗೆ. ಆಲ್ಮೋಸ್ಟ್ ಅವನಿಗೆ ಕಡಿಮೆ ತನಗೆ ಗೊತ್ತಿರುತ್ತೆ, ಪಟ ಪಟ ಮಾಡಿಬಿಡ್ತಾನೆ. ನಾನು ನನ್ನೇನು ಕರೆಯೋದಿಲ್ಲ. ಆದರೆ ಈಗ ದೊಡ್ಡವನಾಗ್ಯಾನಲ್ರಿ, ಅವಾಗೆಲ್ಲ ಅವ್ನ್ಗೆ ನಾನೇ ಕೂತ್ಕೋತಿದ್ದೆ ಒಂದು ತಾಸುವರೆಗೆ, ಅವ್ನು ಹೋಮ್ವರ್ಕ್ ಆಗೋವರೆಗೆ ನಾ ಎದ್ದೇಳ್ತಿದ್ದಿಲ್ಲ. ಈಗ ಹಂಗೇನಿಲ್ಲ, ತಾನೇ ಮಾಡ್ಕೋತಾನೆ. ಒಂದೊಂದು ಸರಿ ಅಷ್ಟೇ ನನ್ಗೆ ಕೆಲಸ ಕೊಡ್ತಾನೆ, ಬಾ ಇದು ಹೇಳ್ಕೊಡು ಹಾಗೆ ಹಿಂಗೆ ಅಂದ್ಕೊಂಡು. ಹಾಗೆ ಒಂದು ಸ್ವಲ್ಪ ಅವ್ನಿಗೆ ಟೈಮ್ ಕೊಟ್ಟೆ. ಈಗ ನೋಡಿರಿ ಎಷ್ಟು ಫ್ರೆಶ್ ಐತಿ, ಮಲ ಮಲ ಅಂತೈತಿ. ಕೊತ್ತಂಬರಿ ದೊಡ್ಡ ಸೀವುಡು ಮೇಲೆ ಪಾಲಕ್ ಎರಡನ್ನೂ ಯೂಸ್ ಮಾಡಿಕೊಂಡು ನಾನು ಈಗ ರಾತ್ರಿ ಅಡುಗೆಗೆ ತಾಲಿಪಟ್ಟು ಮಾಡಿ ಮುಗಿಸ್ಬೇಕಂತೇಳಿ ಅಂದ್ಕೊಂಡೆ. ಯಜಮಾನ್ರು ಅದೇ ಮಾಡಂದ್ರೆ. ಇಷ್ಟು ಇರುತ್ತೆ ಸ್ನೇಹಿತರೆ ನಂದು ಅರ್ಲಿ ಮಾರ್ನಿಂಗಿಂದ ಹಿಡಿದು ಹೋಲ್ ಡೇ ರೂಟೀನ್. ಈ ಲಾಗ್ ನಿಮಗೆಲ್ಲ ಇಷ್ಟ ಆಗಿರ್ತೈತೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ, ಹೊಸ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಆಮೇಲೆ ಯಾವ ಥರ ಲಾಗ್ಸ್ ಬೇಕನ್ನೋದನ್ನು ಕಮೆಂಟ್ ಮಾಡಿ ನಂಗೆ ತಿಳಿಸಿ. ನನ್ನ ರೂಟೀನ್ ಹೇಗಿತ್ತಂತೇಳಿ ಹೇಳ್ರಿ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಅಲ್ಲಿವರೆಗೂ thanks for watching. ನಮಸ್ಕಾರ.